ಅಂತ ಜನ ಮಾತಾಡ್ತಾ ಇದ್ದಾರೆ. ಏನು ಉತ್ತರ ಕೊಡ್ಬೇಕು ಅದಕ್ಕೆ? ಹೇಳಿ ನೀವು ಬಂದು ನಾವು ಕೊಡಿಸ್ಕೊಡ್ತೀವಿ ಅಂತ ಪರ್ಮಿಷನ್. ನಿಮ್ ಜವಾಬ್ದಾರಿ ಅಲ್ಲ ಅದು ಪರ್ಮಿಷನ್ ಕೊಡ್ಸೋದು. ಈಗ ನಾವ್ ಏನೇನ್ ಮಾಡ್ಬೇಕಾಗಿತ್ತು ಎಲ್ಲವೂ ಮಾಡಿದೀವಿ. ಇನ್ನೂ ಏನೇನಾರ ಅದಕ್ಕೆ ಮಾಡ್ಬೇಕಾಗಿದ್ರೆ ಜಿಲ್ಲಾ ಆಡಳಿತ ಮಾಡ್ಬೇಕು, ಮಂತ್ರಿಗಳು ಮಾಡಬೇಕು, ಸಚಿವರು ಮಾಡಬೇಕು. ನೀವು ಮಾಡಿ ಬರ್ಯಪ್ಪ, ಶಿವಾಜಿ ಮಹಾರಾಜರು ಬಸವಣ್ಣವ್ರ ಪುತ್ಳಿ ಕೂಡಿಸ್ತೀನಂತ ನೀವು ನಮ್ಮನ್ನು ಕರಿಬೇಕು. ಇದು ಸಮಿತಿ ಕೇವಲ ನಾವು ಮಾಡಿದ್ದು ಮೂರ್ತಿ ಮಾಡೋ ಸಲುವಾಗಿ ಒಂದು ಯಾವಾಗ್ಲೂ ಹೇಗೆ ಒಂದು ಸಮಿತಿ ಮಾಡ್ತಾರೆ ಆ ರೀತಿ ಒಂದು ಸಮಿತಿ ಮಾಡಿದ್ದು. ನಮಗೆ ಪ್ರತಿಷ್ಠೆ ಇಲ್ಲ ಅಂತ ಹತ್ತು ಬಾರಿ ಹೇಳಿದೆ ನಾನು. ನಾವೇ ಕೂಡಿಸ್ಬೇಕಂತ ಪ್ರತಿಷ್ಠೆ ಇಲ್ಲ. ನಮಗ್ ಬರ್ಬೇಡ್ರಿ ಅಂದ್ರೆ ನಾವು ಬರೋದಿಲ್ಲ, ನೀವು ಕೂಡಿಸ್ರಿ, ಶಿವಾಜಿ ಮಹಾರಾಜರು ಕೂಡಿಸಿ. ನಿಮಗೆ ಅಭಿಮಾನ ಇಲ್ಲ ಶಿವಾಜಿ ಮಹಾರಾಜರ ಬಗ್ಗೆ, ಜಗಜ್ಯೋತಿ ಬಸವಣ್ಣರ ಬಗ್ಗೆ ಅಭಿಮಾನ ಇಲ್ಲ ನಿಮಗೆ. ಸರ್ಕಾರಕ್ಕೆ ಎಲ್ಲಾ ಕಡೆ ಕೂಡ್ತಾ ಇದ್ರೆ ಇಲ್ಲಿ ಯಾಕೆ ಕೂಡಂಗಿಲ್ಲ? ಜಿಲ್ಲೆಯಲ್ಲಿ ಎಷ್ಟು ಕಡೆ ಕುಂತಿದ್ದಾವೆ ಎಲ್ಲವನ್ನೂ ಹಚ್ಚಿ ತೋರಿಸಿದ್ವಲ್ಲ, ಇಲ್ಲಿ ಕುಂತದೆ, ಇಲ್ಲಿ ಇಲ್ಲಿ ಕುಂತಿದೆ. ಮತ್ತೆ ಅವ್ರಿಗೆಲ್ಲ ಪರವಾನಗಿ ಸಿಗ್ತದ, ನಮಗೆ ಯಾಕೆ ಪರವಾನಗಿ ಸಿಗೋದಿಲ್ಲ?